ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇವತ್ತು ಭರ್ಜರಿಯಾದಂಥ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಯಾರು ಗೃಹಲಕ್ಷ್ಮಿಯರು ಇಲ್ಲಿಯವರೆಗೆ 21ನೇ ಕಂತನ್ನು ಪಡ್ಕೊಂಡು 22ನೇ ಕಂತಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವರಿಗೆ ಇವತ್ತು ಹಣ ಬಿಡುಗಡೆ ಆಗಿದೆ. ಇವತ್ತು ನಿಮ್ಮ ಖಾತೆಗೆ ಹಣವನ್ನು ಜಮಾ ಆಗ್ತಾ ಇರುವಂಥದ್ದು. ನಾನು ಹೇಳ್ತೇನೆ ಯಾವ ಯಾವ ಜಿಲ್ಲೆಗೆ ಇವತ್ತು ಹಣವನ್ನು ಜಮಾ ಆಗ್ತಾ ಇದೆ ಅಂತ. ಈ ಒಂದು 8 ಜಿಲ್ಲೆಗೆ ಇವತ್ತು ನಾನು ಹೇಳ್ತಾ ಇರುವಂಥ 8 ಜಿಲ್ಲೆದವರಿಗೂ ಕೂಡ ಹಣವನ್ನು ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಇಲ್ಲಿ ಗೃಹಲಕ್ಷ್ಮಿಯರು ಯಾಕೆ ನಮಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ರು. ಪ್ರತಿದಿನ ಕೂಡ ಅದರ ಒಂದು ವಿಚಾರ ಮಾಡುವಂಥ ಪರಿಸ್ಥಿತಿ ಎದುರಾಗಿತ್ತು. ಹಾಗಾಗಿ ಇಲ್ಲಿ ಪ್ರತಿದಿನ ಕೂಡ ಕೆಲವು ಫಲಾನುಭವಿಗಳಿಗೆ ಜಮಾ ಆಗ್ತಾ ಹೋಗುತ್ತೆ. ಅದಕ್ಕಾಗಿ ಯಾವ ಯಾವ ಜಿಲ್ಲೆಗಳಲ್ಲಿ ಇವತ್ತು ಹಣವನ್ನು ರಿಲೀಸ್ ಆಗ್ತಾ ಇರುವಂಥದ್ದು, ಯಾವ ಜಿಲ್ಲೆದವರಿಗೆ ಇವತ್ತು ಹಣವನ್ನು ಜಮಾ ಆಗುತ್ತೆ ಅಂತ ನಾನು ಇಲ್ಲಿ ಕ್ಲಿಯರ್ ಆಗಿ ತಿಳಿಸಿಕೊಡ್ತೇನೆ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಏನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಿ ಮತ್ತು ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಯಾವುದೇ ಒಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಲುಪುತ್ತೆ. ಮೊದಲಿಗೆ ನೀವು ವಿಡಿಯೋನ ನೋಡ್ಬೋದು. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಯರು ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇರುವಂಥ 22ನೇ ಕಂತಿನ ಹಣ ಆಗಸ್ಟ್ ತಿಂಗಳಲ್ಲೇ ಬರಬೇಕಾಗಿತ್ತು, ಅದು ಇಲ್ಲಿವರೆಗೂ ಬಂದಿದ್ದಿಲ್ಲ. ಇಲ್ಲಿ ಕೆಲವು ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ಮಾಹಿತಿ ಬರ್ತಾ ಇತ್ತು. ಆದರೂ ಕೂಡ ಇಲ್ಲಿ ನಮಗೆ ಯಾವುದೇ ಪ್ರೂಫು ಸಿಕ್ಕಿಲ್ಲ. ಇವತ್ತು ಈ 8 ಜಿಲ್ಲೆದವರಿಗೆ ಹಣವನ್ನು ಬಿಡುಗಡೆ ಆಗ್ತಾ ಇದೆ. ಇವತ್ತು ಈ ಜಿಲ್ಲೆಯಲ್ಲಿ ಇದ್ದಂಥವರಿಗೆ ಹಣವನ್ನು ಜಮಾ ಆಗುತ್ತೆ. ಈ ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ನಾನು ಕ್ಲಿಯರಾಗಿ ತಿಳಿಸಿಕೊಡ್ತೀನಿ ನೋಡಿ. ಮೊದಲಿಗೆ ಬೆಂಗಳೂರು, ಕೋಲಾರ, ತುಮಕೂರು, ಮಡಿಕೇರಿಗೆ ಇವತ್ತು ಜಮಾ ಆಗ್ತಾ ಇರುವಂಥದ್ದು, ಮತ್ತು ದಾವಣಗೆರೆಗೆ, ಮತ್ತು ಮಂಗಳೂರು, ಮತ್ತು ಉಡುಪಿ, ಚಾಮರಾಜನಗರ ಇವತ್ತು ಆ ಭಾಗದಲ್ಲೇ ಹಣವನ್ನು ಜಮಾ ಆಗ್ತಾ ಇರುವಂಥದ್ದು. ಇಷ್ಟು ಜಿಲ್ಲೆಗಳಿಗೆ ಇವತ್ತು ಹಣವನ್ನು ಜಮಾ ಆಗುತ್ತೆ. ಅದರ ಜೊತೆಗೆ ಪಿಂಚಣಿ ಹಣ ಕೂಡ ರಿಲೀಸ್ ಆಗಿದೆ, ಜಮಾ ಆಗ್ತಿದೆ ನೋಡಿ. ಅದನ್ನು ಕೂಡ ನಿನ್ನೆ ನಾನು ನೋಡಿದ್ದೀನಿ, ಒಬ್ಬರಿಗೆ ಪಿಂಚಣಿ ಹಣ ಕೂಡ ಜಮಾ ಆಗ್ತಾ ಇರುವಂಥದ್ದು. ಯಾರಾದರೂ ಗೃಹಲಕ್ಷ್ಮಿ ಜೊತೆಗೆ ಪಿಂಚಣಿ ಹಣ ಪಡಿತಾ ಇರುವಂಥ ಫಲಾನುಭವಿಗಳಿದ್ರೆ ಅವ್ರಿಗೂ ಕೂಡ ಇನ್ಫಾರ್ಮೇಷನ್ ತಿಳಿಸಿ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರು ಇವತ್ತು ಇಷ್ಟು ಜಿಲ್ಲೆಗಳು ಹೇಳಿದ್ದೀನಿ ನೋಡಿ. ಈ ಜಿಲ್ಲೆಗಳಲ್ಲಿ ಇದ್ದಂಥವ್ರು ಏನಾದರೂ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಅಮೌಂಟ್ ಬಂತಾ ಇಲ್ಲ ಅನ್ನೋದು. ಅದರ ಜೊತೆಗೆ ಪಿಂಚಣಿ ಪಡಿತಾ ಇದ್ರಿ ಏನಾದರೂ ಗೃಹಲಕ್ಷ್ಮಿಯರು ಅಂದರೆ ದಯವಿಟ್ಟು ಜಮಾ ಆಗ್ತಾಯಿದೆ ನೋಡ್ಕೊಳ್ಳಿ ಅದನ್ನು ಕೂಡ.